ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದಲ್ಲಿರುವಂತಹ ಶ್ರೀ ವೆಂಕಟೇಶ್ವರ ಮಹಲ್ನಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ವರ್ಗಾವಣೆಗೊಂಡಿರುವಂತಹ ಠಾಣೆಯಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸಿರುವ ಬಗ್ಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿ ವೃತ್ತ ಆರಕ್ಷಕ ನಿರೀಕ್ಷಕ ಶಿವಮಾದಯ್ಯ ಎಎಸ್ಐ ಹಾಗೂ ವರ್ಗಾವಣೆಗೊಂಡ ಗಣೇಶ್ ಮತ್ತು ಅಧಿಕಾರ ವಹಿಸಿಕೊಂಡಂತ ಪಿಎಸ್ಐ ಸುಪ್ರೀತ್ ಹಾಗೂ ಪಟ್ಟಣ ಠಾಣೆಯ ಪಿಎಸ್ಐ ಮಹೇಶ್ ಕುಮಾರ್ ಅವರಿಂದ ಹಸ್ತಾಂತರಗೊಂಡಂತ ಬಿಬಿ ವರ್ಷ, ಪಿಎಸ್ಐ ಚೆಲುವರಾಜು, ಪಿಎಸ್ಐ ಶಿವಲಿಂಗಮ್ಮ ಜೊತೆ ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಗೂ ವಿವಿಧ ಸಂಘಟನೆಕಾರರು ಬೀಳ್ಕೊಟ್ಟು ಹಾಗೂ ಹಸ್ತ ಅಧಿಕಾರವನ್ನು ಹಸ್ತಾಂತರ ಮಾಡಿ ಪಿಎಸ್ಐಗಳಿಗೆ ಶುಭವನ್ನು ಹಾರೈಸಿದರು.
ವರ್ಷಾ ಮೇಡಮ್ ಅವರು ಈ ಒಂದು ಠಾಣೆಗೆ
ಕೊಳ್ಳೇಗಾಲ ಪಟ್ಟಣ ಠಾಣೆಯ ನೂತನ ಪಿಎಸ್ಐ ಬೀದಿ ವರುಷರ ನಿರ್ಗಮಿತ ಪಿಎಸ್ಐ ಮಹೇಶ್ ಕುಮಾರ್ ಅವರಿಂದ ಕಾನೂನು ಮತ್ತು ಅಧಿಕಾರವನ್ನ ಸ್ವೀಕರಿಸಿಕೊಂಡಿದ್ದಾರೆ. ಹಾಗೆ ಕೊಳ್ಳೇಗಾಲ ಗ್ರಾಮಾಂತರ ಪೊಲೀಸ್ ಠಾಣೆಯ ನೂತನ ಪಿಎಸ್ಐ ಹಿಂದೆ ಹಾಸನ್ ಪೊಲೀಸ್ ಠಾಣೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಂತ ಪಿಎಸ್ಐ ಸುಪ್ರೀತ್ ಅವರು ನಿರ್ಗಮಿತ ಪಿಎಸ್ಐ ಗಣೇಶ್ ಅವರಿಂದ ಸೋಮವಾರ ಸಂಜೆ ಅಧಿಕಾರವನ್ನ ಹಸ್ತಾಂತರ ವಹಿಸಿಕೊಂಡಿದ್ರು. ಇಬ್ಬರು ಪಿಎಸ್ಐಗಳನ್ನ ಸಾರ್ವಜನಿಕರುಗಳು ಮತ್ತು ಆಡಳಿತಾತ್ಮಕ ಹಿತದೃಷ್ಟಿಯಿಂದಾಗಿ ವರ್ಗಾವಣೆ ಮಾಡಿದಂತ ವಲಯದ ಐಜಿಪಿ ಬೋರಲಿಂಗಯ್ಯ ರವರು ಪಟ್ಟಣ ಪೊಲೀಸ್ ಠಾಣೆ ಪಿಎಸ್ಐ ಹಾಗೂ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತ ಡಿಕೆ ಮಹೇಶ್ ರವರಿಗೆ ಏನು ಸ್ಥಳ ನಿಗದಿ ಮಾಡದೆ ವರ್ಗಾವಣೆಗೊಳಿಸಿದ್ದಾರೆ ಮತ್ತು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂತ ಗಣೇಶ್ ರವರನ್ನ ಕೊಡಗು ಜಿಲ್ಲೆಯ ಕುಶಾಲನಗರ ಸಂಚಾರಿ ಪೊಲೀಸ್ ಠಾಣೆಗೆ ಪಿಎಸ್ಐ ಆಗಿ ವರ್ಗಾವಣೆಗೊಳಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ಸೋಮವಾರ ಸಂಜೆ ಅಧಿಕಾರ ಸ್ವೀಕರಿಸಿದ ಕೊಳ್ಳೇಗಾಲ ಪಟ್ಟಣದ ಪಿಎಸ್ಐ ಬಿವಿ ಸರ್ವರ್ಕರ್ ಅವರನ್ನ ಸ್ವೀಕರಿಸಿದ ಬಳಿಕ ಲಾಠಿ ಹಿಡಿದು ಕೊಳ್ಳೇಗಾಲ ಪಟ್ಟಣದ ವಿವಿಧೆಡೆ ಎಲ್ಲೆಂದರಲ್ಲಿ ಸಂಚರಿಸಿ ವಾಹನ ನಿಲುಗಡೆ, ಸಾರ್ವಜನಿಕರ ಸ್ಥಳದಲ್ಲಿ ಕಸ ಹಿಡಿಯುವುದು ಮತ್ತು ವಿವಿಧ ಶಾಲಾ ಕಾಲೇಜುಗಳಿಗೆ ಹಾಗೂ ಹಾಸ್ಪಿಟಲ್ಗಳಿಗೆ ಭೇಟಿ ನೀಡಿ ಸಮಸ್ಯೆಯನ್ನ ಕದಡಿಸುವವರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ವರ್ಷಾ ಮೇಡಮ್ ಅವರು ಈ ಒಂದು ಠಾಣೆಗೆ.
ವರದಿ G Samuel, news twenty four Kannada, Chamarajanagar.